ಶಿವನೇ ಸಂಗಮನಾಥ, ಗುರುವಿಗೆ ಜರೆಲಾರದ ಆತ ಇದ್ದರೆ ತಕ ಗುರುವೇ, ಗುರುವಿಗೆ ನೆನಿಲಾರದ ದಾತ ಇದ್ದರೆ ತಕ ಗುರುವೇ. ಶಿವ ಶಿವ ಸಂಗಮನಾಥ, ಶಿವನೇ ಸದ್ಗುರುವೇ ನಾಥ, ಗುರುವಿಗೆ ನೆನಿಲಾರದ ದಾತ ಇದ್ದರೆ ತಕ ಗುರುವೇ, ಗುರುವಿಗೆ ನೆನಿಲಾರದ ದಾತ ಇದ್ದರೆ ತಕ ಗುರುವೇ.
ಸೊಕ್ ಸೊಕಾಸ್ ತಾಡೆ.
ನೀರಾಗಿರುವುದು ತೆಪ್ಪ, ಹಾಲಿಗೆ ಹಚ್ಚುವುದು ಹೆಪ್ಪ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ. ನೀರಾಗಿರುವುದು ತೆಪ್ಪ, ಹಾಲಿಗೆ ಹಚ್ಚುವುದು ಹೆಪ್ಪ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ ಮೆ ಅಂಗಡಿಯಾಗಿರುವುದು ಬಣ್ಣ, ಅಂತ ಕರಣಿ ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಎಲಿ ಹಚ್ಚುವುದು ಸುಣ್ಣ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಎಲಿಗೆ ಹಚ್ಚುವುದು ಸುಣ್ಣ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಮೇಗೆ ಬರಲಾರದಂಗಿ, ಅಂತ ಕರನಿಲ್ಲದ ಅಣ್ಣ ಇದ್ದರೆ ತಕ ಗುರುವೇ, ಅಂತ ಕರನಿಲ್ಲದಣ್ಣ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಮೇಗೆ ತೊಡಲಾರದಂಗಿ, ಒಗತನದಾಗಿಲ್ಲದಣ್ಣ ಇದ್ದರೆ ತಕ ಗುರುವೇ, ಅಂತ ಕರನಿಲ್ಲದಣ್ಣ ಇದ್ದರೆ ತಕ ಗುರುವೇ. ಊರ ಮುಂದಿನ ಬಾಯಿ, ಊರಾಗ ಬಗಳುದ ನಾಯಿ, ಅಂತ ಕರನಿಲ್ಲದ ಮಾವ ಇದ್ದರೆ ತಕ ಗುರುವೇ, ಅಂತ ಕರನಿಲ್ಲದ ಮಾವ ಇದ್ದರೆ ತಕ ಗುರುವೇ.
ಬೇಲಿ ಮ್ಯಾಲಿರುವುದು ಹಾವ, ಹಿಡಿ ಕೈಗೆ ಬರಲಾರದ ಕಾವ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತಕ ಗುರುವೆ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತಕ ಗುರುವೆ. ಬೇಲ್ಯಾಗಿರುವುದು ಹಾವ, ಕೈಗೆ ಸಿಗಲಾರದ ಕಾವ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತಕ ಗುರುವೆ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತಕ ಗುರುವೆ. ಹಳದಾಗಿರುವುದು ಕೆಸರ, ತೊಳೆದರ ಕಾಲೆಲ್ಲ ಕೆಸರ, ಆ ಗಂಡ ನಿಲ್ಲದ ಬಸರ ಇದ್ದರ್ಯಾತಕ ಗುರುವೆ, ಗಂಡ ನಿಲ್ಲದ ಬಸರ ಇದ್ದರ್ಯಾತಕ ಗುರುವೆ.